Kannada ಇಂಡಸ್ಟ್ರಿಯಲ್ಲಿ ಅಣ್ಣ ತಮ್ಮ ಅಂತ ಹೆಸರುವಾಸಿ ಆಗಿರುವಂತಹ ದರ್ಶನ್ ಆಪ್ತ ನಟ ಧನ್ವೀರ್ಗೆ ಈಗ ಸಂಕಷ್ಟ ಎದುರಾಗಿದೆ ನೋಡಿ. ದರ್ಶನ್ ಆಪ್ತ ನಟ ಧನ್ವೀರ್ಗೆ ಈಗ ಮುಂದುವರೆದಿದೆ ವಿಚಾರಣೆ. ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳ ರಾಜಾತಿಥ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಧ್ಯದಲ್ಲಿ ಮೂಗು ತೋರಿಸಿದ್ದಾರಂತೆ ಧನ್ವೀರ್ ಅವರು. ಪರಪ್ಪನ ಅಗ್ರಹಾರ ಠಾಣೆಯಲ್ಲಿ ಧನ್ವೀರ್ಗೆ ವಿಚಾರಣೆ ನಡೀತಾ ಇದೆ. ಪರಪ್ಪನ ಅಗ್ರಹಾರ ಠಾಣೆಗೆ ಕರೆತಂದಿದ್ದಾರೆ ಸಿಸಿಬಿ ಪೊಲೀಸರು. ವಿಡಿಯೋ ವೈರಲ್ ಸಂಬಂಧ ನಟ ಧನ್ವೀರ್ ಅವರ ವಿಚಾರಣೆ ಕಂಪ್ಲೀಟ್ ಆಗಿರುವಂತದ್ದು. ಪೊಲೀಸ್ ಠಾಣೆ ಬಳಿ ಬಂದಂತಹ ಧನ್ವೀರ್ ಪರ ವಕೀಲರ ಜೊತೆ ಠಾಣೆಗೆ ಆಗಮಿಸಿದ್ದಾರೆ ಧನ್ವೀರ್ ತಂದೆ. ಎಸ್, ವಕೀಲರ ಜೊತೆಗೆ ದರ್ಶನ್ ಮ್ಯಾನೇಜರ್ ಕೂಡ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಠಾಣೆಗೆ ಆಗಮಿಸಿದಂತಹ ಧನ್ವೀರ್ ತಂದೆ ಹಾಗೆ ಆಪ್ತರು ನೋಡಿ, ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಏನೋ ಕೈದಿಗಳಿಗೆ ರಾಜಾತಿಥ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಆಪ್ತ ಧನ್ವೀರ್ ವಿಡಿಯೋ ರಿಲೀಸ್ ಮಾಡಿದ್ದಾರೆ ಅನ್ನುವಂಥ ಅನುಮಾನ ವ್ಯಕ್ತವಾಯಿತು. ಹಾಗಾಗಿ ಕೊಲೆ ಆರೋಪಿ ದರ್ಶನ್ ಆಪ್ತ ಧನ್ವೀರ್ ವಿಚಾರಣೆಯನ್ನ ನಡೆಸಿದ್ದಾರೆ ಸಿಸಿಬಿ ಅಧಿಕಾರಿಗಳು. ಆದರೆ ಜೈಲಿನ ಯಾವುದೇ ವಿಡಿಯೋ ಆತನ ಬಳಿ ಪತ್ತೆ ಆಗಿಲ್ಲ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಜೈಲಿನ ವಿಡಿಯೋ ರಿಲೀಸ್ ಮಾಡಿದ್ರ ನಟ ಧನ್ವೀರ್? ಯಾಕಂದ್ರೆ ಸ್ನೇಹಿತರಿಗೆ ಯಾರಿಗಾದ್ರೂ ವಿಡಿಯೋವನ್ನ ಕಳಿಸಿದ್ರ, ಜೈಲಿನಲ್ಲಿರುವಂತಹ ಕೈದಿಗಳ ಜೊತೆಗೆ ಸಂಪರ್ಕವನ್ನ ಹೊಂದಿದ್ದಾರಾ ನಟ ಧನ್ವೀರ್ ಅವರು? ಈ ರೀತಿಯಾದಂತಹ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಯಾಕಂತಂದ್ರೆ ನಟ ಧನ್ವೀರ್ ಅವರ ಫೋನನ್ನ ಯಾವಾಗ ಸಿಸಿಬಿ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ರೋ, ಧನ್ವೀರ್ ಅವರ ಮೊಬೈಲ್ನಲ್ಲಿ ಯಾವುದೇ ರೀತಿಯಾದಂತಹ ಪರಪ್ಪನ ಅಗ್ರಹಾರ ಜೈಲಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳು ಯಾವುದೂ ಕೂಡ ಇರಲಿಲ್ಲ. ಸೊ ಹಾಗಾಗಿ ದರ್ಶನ್ ಆಪ್ತ ಧನ್ವೀರ್ಗೆ ಒಂದು ಕಡೆ ಸಿಸಿಬಿ ಮ್ಯಾರಥಾನ್ ಗ್ರಿಲ್ ಅನ್ನ ಹೆಚ್ಚುತ್ತಾನೆ ಇದೆ. ನಿನ್ನೆ ರಾತ್ರಿ 1 ಗಂಟೆಗೆ ಧನ್ವೀರ್ ಅವರನ್ನ ವಶಕ್ಕೆ ಪಡೆದಿದ್ದಾರೆ ಸಿಸಿಬಿ ಅಧಿಕಾರಿಗಳು. ನೆಮ್ಮದಿಯ ನಿದ್ರೆಗೆ ಜಾರಿದ್ರು. ಆದ್ರೆ ಆ ಸಂದರ್ಭದಲ್ಲೇ ಧನ್ವೀರ್ ಅವರನ್ನ ಸಿಸಿಬಿ ಅಧಿಕಾರಿಗಳು ಕರೆದೊಯ್ದಿರುವಂತದ್ದು. ಇವತ್ತು ಬೆಳಗ್ಗೆ 11:40ಕ್ಕೆ ಧನ್ವೀರ್ ಅವರನ್ನ ಬಿಟ್ಟು ಕಳಿಸಿದ್ದಾರೆ. ಸತತ 10 ಗಂಟೆವರೆಗೂ ಕೂಡ ಧನ್ವೀರ್ ಅವರನ್ನ ವಿಚಾರಣೆ ಮಾಡಿದ್ದಾರೆ. ನೋಡಿ, ಎಸ್ಕೇಪ್ ಆಗೋದಕ್ಕೆ ನಟ ಧನ್ವೀರ್ ಅವರು ಹೊರಟಿದ್ರ ಅನ್ನುವಂಥ ಪ್ರಶ್ನೆ ಕೂಡ ಮೂಡುತ್ತೆ. ಯಾಕಂದ್ರೆ ನಿನ್ನೆ ರಾತ್ರಿ ಕೆಂಪೇಗೌಡ ಏರ್ಪೋರ್ಟ್ ಬಳಿ ಧನ್ವೀರ್ ಅವರು ಇದ್ರಂತೆ. ಯಾಕೆ ಸಡನ್ ಆಗಿ ಏರ್ಪೋರ್ಟ್ ಬಳಿ ಇದ್ರು? ಏನಾದರೂ ಪ್ರವಾಸಕ್ಕೆ ಹೋಗ್ತಾ ಇದ್ರ ಅಥವಾ ಸಿಸಿಬಿ ಅಧಿಕಾರಿಗಳು ಅವರನ್ನ ಅರೆಸ್ಟ್ ಮಾಡ್ತಾರೆ ಅಂತ ಏನಾದರೂ ಮಾಹಿತಿ ಏನಾದರೂ ಅಂದ್ರೆ ಹಿಂಟ್ ಏನಾದರೂ ಸಿಕ್ಕಿತ್ತಾ? ಸಿಡಿಆರ್ ಆಧರಿಸಿ ಬೆನ್ನತ್ತಿದ್ರು ಪೊಲೀಸರು. ಏರ್ಪೋರ್ಟ್ನಲ್ಲಿ ಯಾಕಿದ್ರು ಅನ್ನೋದೇ ಈಗಲೂ ಕೂಡ ಮೂಡ್ತಾ ಇರುವಂತಹ ಪ್ರಶ್ನೆ. ಪೊಲೀಸರು ವಶಕ್ಕೆ ಪಡಿತಾರೆ ಅಂತ ಮೊದಲೇ ಏನಾದರೂ ಮಾಹಿತಿ ಇತ್ತಾ? ಸೊ ಹಾಗಾಗಿನೇ ಕೆಂಪೇಗೌಡ ಏರ್ಪೋರ್ಟ್ಗೆ ಹೋಗಿದ್ರ, ಇಲ್ಲಾದ್ರೂ ಪ್ರಯಾಣವನ್ನ ಮಾಡ್ತಿದ್ರಾ ಅನ್ನೋದ್ರ ಬಗ್ಗೆಯೂ ಕೂಡ ಸಿಸಿಬಿ ಅಧಿಕಾರಿಗಳು ಈಗಾಗಲೇ ತನಿಖೆಯನ್ನ ನಡೆಸಿದ್ದಾರೆ. ವಿಚಾರಣೆ ನಡೆಸಿ ಧನ್ವೀರ್ ಅವರನ್ನ ಬಿಟ್ಟು ಕಳಿಸಿದ್ದಾರೆ ಸಿಸಿಬಿ ಅಧಿಕಾರಿಗಳು. ಹಿಂಬಾಗಿಲಿನಿಂದ ಧನ್ವೀರ್ ಅವರನ್ನ ಬಿಟ್ಟು ಕಳಿಸ್ತಾ ಇರುವಂತಹ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಒಟ್ಟಾರೆಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಧನ್ವೀರದ್ದೇ ಸುದ್ದಿ.
ಪೊಲೀಸ್ ಠಾಣೆ ಬಳಿ ಬಂದಿದ್ದಾರೆ ಧನ್ವೀರ್ ಪರ ವಕೀಲರು. ವಕೀಲರ ಜೊತೆ ಠಾಣೆಗೆ ಆಗಮಿಸಿದ್ದಾರೆ ಧನ್ವೀರ್ ಅವರ ತಂದೆ. ವಕೀಲರ ಜೊತೆಗೆ ದರ್ಶನ್ ಮ್ಯಾನೇಜರ್ ಕೂಡ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಠಾಣೆಗೆ ಆಗಮಿಸಿದ್ದಾರೆ ಧನ್ವೀರ್ ಅವರ ತಂದೆ ಹಾಗೆ ಆಪ್ತರು. ನೋಡಿ, ಏನು ಪರಪ್ಪನ ಅಗ್ರಹಾರದಲ್ಲಿ ಜೈಲು ಏನು ರಾಜಾತಿಥ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲವೂ ಕುಲ್ಲಂ ಕುಲ್ಲ, ಎಣ್ಣೆ, ಮಾಂಸ, ಇನ್ನು ಇತ್ಯಾದಿ ಇತ್ಯಾದಿ ಎಲ್ಲವೂ ಕೂಡ, ಸಿಗರೇಟಿಂದ ಹಿಡಿದು ಎಲ್ಲವೂ ಕೂಡ. ಅದೇನು ಜೈಲ ಮನೇನ ಒಂದು ಗೊತ್ತಾಗ್ತಿಲ್ಲ. ಆ ರೀತಿಯಾದಂಥ ಎಂಜಾಯ್ಮೆಂಟು ಅಲ್ಲಿದೆ. ಪಬ್ಬು, ಬಾರು, ರೆಸ್ಟೋರೆಂಟೇ ಕಣ್ಮುಂದೆ ಬಂದಂತೆ ಕಾಣಿಸ್ತಾ ಇದೆ. ಕಂಪ್ಲೀಟ್ಲಿ ಇದೊಂಥರ ಬಾರ್ ಲುಕ್ಕು ಕೊಡ್ತಾ ಇದೆ ನೋಡಿ. ಹಿಂಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಸೊ ಅಲ್ಲೇ ಮದ್ಯವನ್ನು ಸೇವನೆ ಮಾಡ್ತಿದ್ದಾರೆ, ಸಿಗರೇಟ್ ಸೇತಿದ್ದಾರೆ, ಮೈ ಮೇಲೆ ಅರೆಬರೆ ಬಟ್ಟೆಗಳನ್ನು ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಮೈ ಮೇಲೆ ಪ್ರಜ್ಞೆನೇ ಇಲ್ಲ. ಹೊರಗಡೆ ಇಂಥ ಡ್ರಿಂಕ್ಸ್ ಮಾಡೋರನ್ನ ಅಥವಾ ಕಳ್ತನ ಮಾಡೋರನ್ನ ಜೈಲಿಗಟ್ಟಿದ್ರೆ ಅಲ್ಲೂ ಕೂಡ ಇದೇ ವ್ಯವಸ್ಥೆ. ಮೈ ಮೇಲೆ ಅರೆಬರೆ ಬಟ್ಟೆ, ಅಲ್ಲೇ ಕುಡಿತಾ ಇದ್ದಾರೆ, ಅಲ್ಲೇ ತಿಂತಿದ್ದಾರೆ, ಅಲ್ಲೇ ಸೇದ್ತಾ ಇದ್ದಾರೆ. ಇನ್ಯಾವ ಪುರುಷಾರ್ಥಕ್ಕೆ ಜೈಲಿಗೆ ಕಳಿಸ್ಬೇಕು ಇಂಥವ್ರನ್ನೆಲ್ಲ? ಜೈಲಧಿಕಾರಿಗಳು ಏನ್ ಮಣ್ಣು ತಿಂತಿದ್ದಾರಾ ಅಥವಾ ಜೈಲಿನಲ್ಲಿ ಏನ್ ವ್ಯವಸ್ಥೆ ಮಾಡ್ತಿದ್ದಾರೆ? ಜೈಲಿನಲ್ಲಿ ಇಂತಹ ದೃಶ್ಯಗಳನ್ನ ನೋಡೋದಕ್ಕೆ ನಾವು ಜೈಲಿಗೆ ಕಳಿಸ್ಬೇಕಾ? ಜೈಲಿನಲ್ಲಿ ಬೆಂಡೆತ್ ಬ್ರೇಕ್ ಆಗ್ತಾರೆ ಅಂತ ದೊಡ್ಡದಾಗಿ ಬಿಲ್ಡಪ್ಗಳನ್ನ ಕೊಟ್ಕೊಳ್ತಾರೆ. ಜೈಲಂದ್ರೆ ನರಕ ಯಾತನೆ ಅಂತ ಹೇಳ್ತಾರೆ. ಇದ ನರಕ, ಸ್ವರ್ಗ. ಕುಡುಕರಿಗೆ ಇದು ಸ್ವರ್ಗ. ಕುಡುಕರಿಗೆ ಬೇಕಾದಂತಹ ಸವಲತ್ತುಗಳೆಲ್ಲವೂ ಕೂಡ ಜೈಲಲ್ಲೇ ಸಿಗ್ತಾ ಇದೆ ನೋಡಿ. The times of India, ಅಬ್ಬಾಬಾಬಾ, ಜೈಲಲ್ಲಿ ಮೊಬೈಲ್ ಫೋನ್ಗಳು, ಐಫೋನ್ಗಳು, ಎಲ್ಲಾ ಬ್ರ್ಯಾಂಡ್, ಓ ಏರ್ಪೋರ್ಟ್ಸ್ಗಳು ಬೇಡ ಅಲ್ಲೇ ಇದೆ. ಎಲ್ಲ ನೋಡಿ, ನಮಗೆ ಸಿಗಲ್ಲ ಇಂಥ ಸವಲತ್ತು. ಎಲ್ಲ ಬ್ರ್ಯಾಂಡೆಡ್ ಚಾರ್ಜಸ್ಸು. ಇನ್ನೇನ್ ಬೇಕು? ಇಡೀ ಲೋಕನೇ ಅಲ್ಲಿದೆ. ಹೆಸರಿಗೆ ಮಾತ್ರ ಪರಪ್ಪನ ಅಗ್ರಹಾರ ಜೈಲು. ಪರಪ್ಪನ ಅಗ್ರಹಾರ ಜೈಲಂದ್ರೆ ಹೊರಗಡೆ ಗಡಗಡ ಅನ್ನೋ ಥರ ಇರುತ್ತೆ, ಒಳಗಡೆ ಇನ್ನೇನ್ ಬೇಕು? ಇಂತಹ ಸವಲತ್ತಿದ್ರೆ ಯಾರು ತಾನೇ ಜೈಲಿಗೆ ಹೋಗಲ್ಲ? ಅದಕ್ಕೆ ಕ್ರೈಮ್ ರೇಟ್ಸ್ ಜಾಸ್ತಿ ಆಗ್ತಾ ಇರೋದು ಇದಕ್ಕೇನೆ. ಕೊಲೆಗಳಾಗ್ತಾ ಇದೆ, ಮರ್ಡರ್ಗಳಾಗ್ತಾ ಇದೆ, ಕಳ್ತನಗಳಾಗ್ತಾ ಇದೆ. ಕಳ್ತನ ಮಾಡೋದು, ಜೈಲಿಗೆ ಹೋಗೋದು, ಆರಾಮಾಗಿ ಐಷಾರಾಮಿ ಜೀವನ ಮಾಡೋದು, ಕೊಲೆಗಳು ಮಾಡೋದು, ಜೈಲಿಗೆ ಹೋಗೋದು, ಹಿಂಗೆ ಲಕ್ಸುರಿಯಸ್ ಆಗಿ ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಡ್ಯಾನ್ಸ್ ಮಾಡೋದು, ರೇಪ್ಗಳು ಮಾಡೋದು, ಉಮೇಶ್ ರೆಡ್ಡಿ ತರ ಆರಾಮಾಗಿ ಕೂತ್ಕೊಂಡು ಫೋನಲ್ಲಿ ಮಾತಾಡೋದು. ಪರಪ್ಪನ ಅಗ್ರಹಾರ ಜೈಲಂದ್ರೆ ನಮಗೆ ಎಕ್ಸ್ಪೆಷಲಿ ಹೇಳ್ಬೇಕು ಅಂತಂದ್ರೆ ಒಂಥರ ಭಯ ಆಗುತ್ತೆ. ಅದ್ರ ಔಟ್ಲುಕ್ ನೋಡಿದ್ರೇನೆ ಪರಪ್ಪನ ಅಗ್ರಹಾರ ಜೈಲಂದ್ರೆ ಆ ಜೈಲಿನ ಮುಂದೆ ಹೋದ್ರೇನೆ ಫೀಸ್ ಔಟ್ ಆಗುತ್ತೆ. ಹಂಗಿರುತ್ತೆ ಸಿಚುವೇಶನ್, ಹಿಂಗಿರುತ್ತೆ ಸಿಚುವೇಶನ್ ಅಂತ ಅನ್ಕೊಳ್ತಾರೆ. ಆದ್ರೆ ಈ ದೃಶ್ಯಗಳನ್ನ ನೋಡ್ತಾ ಇದ್ರೆ ಇನ್ನ ಇರೋಬರ ಕ್ರೈಮ್ಸ್ಗಳನ್ನ ಮಾಡ್ಬಿಟ್ಟು ಜೈಲ್ಗೆ ಹೋಗಿ ಆರಾಮಾಗಿ ಸೆಟ್ಲ್ ಆದ್ರೆ ಬೆಸ್ಟ್ ಅಲ್ಲ ಅಂತ ಎಲ್ರಿಗೂ ಕೂಡ ಅನಿಸ್ತಾ ಇರುತ್ತೆ.
ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅಂತ ಇಲ್ಲಿ ನೋಡಿದ್ರೇನೆ ಗೊತ್ತಾಗ್ತಾ ಇದೆ. ನಾಚಿಕೆ ಆಗ್ಬೇಕು ಪೊಲೀಸರಿಗೆ. 10-20ಕ್ಕೆ ಕೈ ಚಾಚ್ಕೊಂಡು ಇರೋ ಬರೋ ಫೆಸಿಲಿಟೀಸ್ಗಳನ್ನ ಅಲ್ಲೇ ಕೊಟ್ಟಿದ್ದಾರೆ. ಕೇವಲ ಮದ್ಯ, ಸಿಗರೇಟು ಇಷ್ಟೇ ಮಾತ್ರ ಅಲ್ಲಿ ಸಪ್ಲೈ ಆಗ್ತಾ ಇದೆ, ಅಥವಾ ಹುಡುಗಿರ್ನು ಏನಾದ್ರೂ ಸಪ್ಲೈ ಗಿಪ್ಲೈ ಮಾಡ್ತಾ ಇದ್ದೀರಾ? ಅದು ಮಾಡ್ತಾ ಇರ್ತೀರಾ? ಅದೆಲ್ಲ ಮೋಸ್ಟ್ಲಿ ಇಲ್ಲಿ ಕಣ್ಣಿಗೆ ಕಾಣ್ತಾ ಇಲ್ಲ ಅಷ್ಟೇ. ಅದಕ್ಕೆ ಏನಾದ್ರೂ ಸಪರೇಟ್ ವ್ಯವಸ್ಥೆ ಮಾಡಿರ್ತೀರಾ?